ನಿನ್ನನ್ನು ಬೇಟೆಗಾರನ ಬಲೆಯಿಂದಲೂ ಮರಣಕರ ವ್ಯಾಧಿಯಿಂದಲೂ ತಪ್ಪಿಸುವವನು ಆತನೇ. ಸೋಮವಾರ ಆರನೇ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಯೆಶಾಯನ ಪ್ರವಾದನ ಗ್ರಂಥ ಅರವತ್ತೊಂದನೇ ಅಧ್ಯಾಯದ ಆರನೇ ವಚನ. ನೀವು ಯೆಹೋವನ ಯಾಜಕರೆಂಬ ಬಿರುದನ್ನು ಹೊಂದುವಿರಿ, ಜನರು ನಿಮ್ಮನ್ನು ನಮ್ಮ ದೇವರ ಸೇವಕರು ಎಂದು ಕರೆಯುವರು. ಜನಾಂಗಗಳ ಆಸ್ತಿಯನ್ನು ಅನುಭವಿಸುವಿರಿ, ಅವುಗಳ ವೈಭವವನ್ನು ಪಡೆದು ಹೊಗಳಿಕೊಳ್ಳುವಿರಿ ಎಂಬುವಂಥದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ದೇವರು ತಾನೇ ತನ್ನ ಜನರನ್ನು ರಕ್ಷಿಸಿ ಅವರನ್ನು ತನ್ನ ಯಾಜಕರನ್ನಾಗಿ ನೇಮಿಸುವನು. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ದೇವರ ಯಾಜಕರು. ಕರ್ತನಲ್ಲಿ ಪ್ರಿಯರೇ, ಯೆಶಾಯನ ಪ್ರವಾದನ ಗ್ರಂಥದಲ್ಲಿ ದೇವರು ಆದುಕೊಂಡಂಥ ಇಸ್ರಾಯೇಲ್ ಜನಾಂಗವು ಅವರು ಮಾಡಿದಂಥ ಎಲ್ಲ ದುಷ್ಕಾರ್ಯಗಳ ನಿಮಿತ್ತವಾಗಿ ಅವರು ಅನ್ಯ ರಾಜರ ಆಡಳಿತದಲ್ಲಿ ತಮಗೆ ಯಾವ ಸ್ವಾತಂತ್ರ್ಯ ಇಲ್ಲದ ಹಾಗೆ ಅವರುಗಳು ತಮ್ಮ ಜೀವನವನ್ನು ಕಳಕೊಂಡಂಥ ಪರಿಸ್ಥಿತಿ ಇತ್ತು. ಆದರೆ ಅರವತ್ತೊಂದನೇ ಅಧ್ಯಾಯದಲ್ಲಿ ಪ್ರವಾದಿಯಾದಂಥ ಯೆಶಾಯನು ದೇವ ಜನರಿಗೆ ಬಿಡುಗಡೆ, ರಕ್ಷಣೆ ಮತ್ತು ಅವರಿಗಿರ್ತಕ್ಕಂಥ ಆಶೀರ್ವಾದಗಳನ್ನು ಬಹಳ ಅದ್ಭುತವಾಗಿ ವರ್ಣಿಸುವಂಥವನಾಗಿದ್ದಾನೆ. ದೇವರ ಕೃಪೆ, ದೇವರ ಕರುಣೆ, ದೇವರ ಆಶೀರ್ವಾದಗಳನ್ನು ಕಂಡುಕೊಳ್ಳುವಂಥ ಜನರು ಎಲ್ಲ ರೀತಿಯಾದಂಥ ಬಿಡುಗಡೆ, ಎಲ್ಲ ರೀತಿಯಾದಂಥ ಬಲಹೀನವಾದಂಥ ಬಡವರು, ಅಸಹಾಯಕರಿಗೆ ಬಿಡುಗಡೆ ಕೊಡಿಸಲು ತನ್ನ ಜನರನ್ನು ನೇಮಿಸುತ್ತಾನೆ. ಅದರಲ್ಲೂ ವಿಶೇಷವಾಗಿ ಅವರು ಸೆರೆ ಹೋಗಿದ್ದಂಥ ಸ್ಥಿತಿಯಿಂದ ಬಿಡುಗಡೆ ಹೊಂದಿ ತಮ್ಮದೇ ಆದಂಥ ಸ್ಥಳಕ್ಕೆ ಬಂದಾಗ ದೇವರು ಈ ಉಳಿದಂಥ ಜನರನ್ನು ತನಗೋಸ್ಕರವಾಗಿ ಯಾಜಕರನ್ನಾಗಿ ನೇಮಿಸುತ್ತಾನೆ. ಯಾಜಕರ ಕೆಲಸ ದೇವರನ್ನು ಮಹಿಮೆ ಪಡಿಸುವಂಥದ್ದು, ಜನರನ್ನು ದೇವರ ಕಡೆಗೆ ನಡೆಸುವಂಥದ್ದು, ಬಿಡುಗಡೆ ತರುವಂಥದ್ದಾಗಿದೆ. ಪ್ರತಿಯೊಬ್ಬರೂ ಕೂಡ ದೇವರ ಕಾರ್ಯ ಜನರಲ್ಲಿ ಹಂಚಿಕೊಂಡು ಜನರನ್ನು ದೇವರ ಕಡೆಗೆ ತಿರುಗಿಕೊಳ್ಳುವಂತೆ ಮಾಡುವಂಥ ವಿಶೇಷವಾದಂಥ ಜವಾಬ್ದಾರಿ ಎಲ್ಲರಿಗೂ ಕೊಟ್ಟಿದ್ದಾನೆ. ಕರ್ತನಲ್ಲಿ ಪ್ರಿಯರೇ, ನಾವು ಸಹ ದೇವರ ಕೃಪೆಯನ್ನು ಅನುಭವಿಸಿದ್ದೇವೆ. ದೇವರು ನಮ್ಮನ್ನು ಸಹ ತನ್ನ ಕಾರ್ಯಕ್ಕೆ ಯಾಜಕರನ್ನಾಗಿ ಕರೆಯುತ್ತಾನೆ. ನಾವು ಮಾಡುವಂಥ ಕೆಲಸಗಳು ದೇವರನ್ನು ಮಹಿಮೆ ಪಡಿಸುವಂಥದ್ದು, ಜನರನ್ನು ದೇವರ ಕಡೆಗೆ ನಡೆಸಿ ದೇವರ ಕಾರ್ಯದಲ್ಲಿ ನಿರತರಾಗುವಂಥದ್ದೇ. ನಮ್ಮನ್ನು ಸಮರ್ಪಿಸಿಕೊಳ್ಳೋಣ. ದೇವರು ತಾನೇ ಆರಿಸಿಕೊಂಡಿದ್ದಾನೆ, ಕರೆದಿದ್ದಾನೆ, ನಡೆಸುತ್ತಾನೆ. ಕರ್ತನೇ ದಯಮಯ ಸ್ವಾಮಿ, ಕೃಪೆಯಿಂದ ನಮ್ಮನ್ನು ನಡೆಸು, ಮಹಿಮೆ ನಿನಗಾಗಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆವು ತಂದೆಯೇ, ಆಮೆನ್.